Hi friends, welcome to village topic Indian vlogs. ಮತ್ತೊಮ್ಮೆಲ್ಲರಿಗೂ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ಹೊಲದಲ್ಲಿ ಕಳೆ ಹೋಗೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ನಮ್ಮದು ರಾಗಿ ಹೊಲದಲ್ಲಿ ಬಂದುಬಿಟ್ಟು ಗರಿಕೆ ಮತ್ತು ತುಂಗೆ ಹುಲ್ಲು ಮತ್ತು ಆಮೇಲೆ ದಪ್ಪ ದಪ್ಪ ಸೊಪ್ಪು ಆ ಥರದ್ದೆಲ್ಲ ಹುಟ್ಟಿದೆ. ಅದರಲ್ಲಿ ಗರಿಕೆ ತುಂಗೆ ಎರಡು ಬಿಟ್ಬಿಟ್ಟು ಬೇರೆ ಯಾವುದೇ ಸೊಪ್ಪಿದ್ರೂ ಆ ಕಳೆ ಔಷಧಿಗೆ ಅದು ಹೋಗುತ್ತಂತೆ. ಇನ್ನು ಗರಿಕೆ ಸೊಪ್ಪು ಸುಮ್ಮನೆ ಅದು ಸಪ್ಪಗಾಗುತ್ತಂತೆ, ಅದು ಪೂರ್ತಿಯಾಗಿ ಹೋಗೋದಿಲ್ವಂತೆ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ ನೋಡ್ರಿ, ಸೊಪ್ಪು ಆಗಿದೆ ಅಂತ. ನೋಡಿ, ಈ ಥರ ಸೊಪ್ಪಿದ್ರೆ ಹೋಗುತ್ತೆ ಬೇಗ. ಇದು ನೋಡಿ ತುಂಗೆ ಸೊಪ್ಪು, ಇದೆಲ್ಲನೂ ಇದೆಲ್ಲ ನಿಧಾನಕ್ಕೆ ಸ್ವಲ್ಪ ಇದಾಗುತ್ತಷ್ಟೇ, ಏನೋ ಬಾಡೋ ಥರ ಆಗುತ್ತಷ್ಟೇ, ಒಂದು ಹೋಗಲ್ಲ ಅದು. ಈ ಸೊಪ್ಪೇನೋ ಜಾಸ್ತಿ ಬೆಳ್ಕೊಂತು ಅಂದರೆ ಇಷ್ಟ ಹೈಟ್ ಬಂದುಬಿಡುತ್ತೆ ಎಲ್ಲನೂ, ಹೋಗೋದಿಲ್ಲ. ಇಲ್ಲಿ ಬರೀ ಅದೇ ಇದೆ ಸೊಪ್ಪು, ಗ ತುಂಗೆ ಹುಲ್ಲು. ಕುಂಟೆ ಹೊಡ್ಸಿದ್ವಿ, ಕುಂಟೆ ಹೊಡ್ಸಿದ್ರು ಕಳೆ ಸರಿಯಾಗಿ ಹೋಗಿಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಈಗ, ರಾಗಿದು ಕಳೆ ಔಷಧಿನ ಹೊಡಿತಾ ಇದ್ದೀನಿ. ಕಳೆ ಔಷಧಿನೂ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಸ್ನೇಹಿತರೆ, ರಾಗಿ ಒಳಗೆ ಕಳೆ ಔಷಧಿ ಹೊಡೆಯೋದು ನೋಡಿ ಇದೆ, ಅಮಿ ಯೂಜ್ ಅಂತೇಳಿ. ಒಂದು ಲೀಟ್ರಿಗೆ ಹದಿನೈದು ಕ್ಯಾ ಹದಿನೈದು ಕ್ಯಾನ್ ಹೊಡಿಬೋದು. ನಿಮ್ಮ ಹೊಲ ನಿಮಗೆ ಹೊಲಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಹೊಡಿಬೇಕಾಗುತ್ತೆ. ಅರ್ಧ ಎಕರೆ ಇದ್ದರೆ ಅರ್ಧ ಲೀಟ್ರ್ ಬಾಟ್ಲ್ ತಗೊಬಂದು ಎಂಟು ಕ್ಯಾನ್ ಹೊಡ್ಕೊಂಡ್ರೆ ಸಾಕು. ಒಂದು ಎಕರೆ ಹಾಕಿದರೆ ಒಂದು ಲೀಟ್ರ್ ತಗೊಬಂದು ಹದಿನೈದು ಕ್ಯಾನ್ನ ಹೊಡೀರಿ.
ನೋಡಿ ಸ್ನೇಹಿತರೆ, ಹೊಡಿತಾ ಇದ್ದೀನಿ ಈಗ ರಾಗಿ ಹೊಲಕ್ಕೆ ಔಷಧಿ, ಕಳೆ ಔಷಧಿ ಹೊಡಿತಾ ಇದ್ದೀನಿ. ಗಂಟಿಗೆ ಸೊಪ್ಪು ಏನೋ ಕಾಣಿಸ್ತಾ ಇದೆ ನೋಡಿ ಸೊಪ್ಪು. ಆ ಸೊಪ್ಪಿರೋ ಕಡೆ ಸ್ವಲ್ಪ ಜಾಸ್ತಿ ನೆನೆಸ್ಬೇಕು. ಜಾಸ್ತಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಔಷಧಿ ಹೊಡಿಬೇಕು. ನಾವು ಜಾಸ್ತಿ ಉದ್ದ ಹೊಡೆದ್ರೆ ಎಲ್ಲಿ ಹೊಡಿತೀವಿ ಅಂತ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟು ಮತ್ತೆ ಹೊಡೆದಿರೋ ಜಾಗದಲ್ಲಿ ಮತ್ತೆ ಹೊಡಿತಾ ಇರ್ತೀವಿ. ನೋಡಿ, ಅದು ಸೊಪ್ಪಿದೆ, ಆ ಸೊಪ್ಪೆಲ್ಲ ಪೂರ್ತಿ ಒಣಗೋಗ್ಬಿಡುತ್ತೆ ಈ ಔಷಧಿಗೆ. ನೋಡಿ, ತುಂಬ ನೆನೆಸ್ತಾ ಇರ್ಬೇಕಾಗೇನೆ. ಕಳೆ ಔಷಧಿ ಎಲ್ಲ ಯಾವುದೇ ಔಷಧಿ ನೀವು ಹೊಡೆದ್ರೂ ಮಾಸ್ಕ್ನ ಮರಿಬೇಡಿ, ಮಾಸ್ಕ್ನ ಕಡ್ಡಾಯವಾಗಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹೆಲ್ತ್ ಇದಾಗುತ್ತೆ. ಈಗ ನಿಧಾನಕ್ಕೆ.
ಸ್ನೇಹಿತರೆ, ಔಷಧಿನ ಹೊಡೆದೆ, ಒಬ್ಬನೇ ವೀಡಿಯೋ ಮಾಡಿಕೊಂಡು ಔಷಧಿ ಹೊಡೆಯೋದ್ರಿಂದ ನಾನು ಫುಲ್ ಕವರ್ ಮಾಡೋಕ್ಕಾಗಿಲ್ಲ ವೀಡಿಯೋನ. ಇರೋದ್ರಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿರಿ ಕೆಳಗಡೆ ಹೇಗೆ ಹೊಡಿಬೇಕು ಅಂತ ಹೇಳ್ಬಿಟ್ಟು. ಜಾಸ್ತಿ ರಾಗಿ ಹೊಲದಲ್ಲಿ ಏನಪ್ಪ ಅಂದರೆ ಗೊತ್ತಾಗೋದಿಲ್ಲ ಎಲ್ಲಿಂದ ಎಲ್ಲಿ ಔಷಧಿ ಹೊಡಿತಾ ಇದೀವಿ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಗುರ್ತಿಟ್ಕೊಂಡು ನಿಧಾನಕ್ಕೆ ಹೊಡಿಬೇಕು. ಇಲ್ಲಾಂದರೆ ಹೊಡೆದಿರೋ ಜಾಗಕ್ಕೆ ಹೊಡಿತೀವಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೊಡಿತೀವಿ. ಅದನ್ನು ನೋಡಿಕೊಂಡು ನಿಧಾನಕ್ಕೆ ಹೊಡೆದ್ರೆ ಬೆಟರ್. ಸ್ನೇಹಿತರೆ, ಔಷಧಿ ಎಲ್ಲ ಹೊಡೆದಿದ್ದೀನಿ ಈ ಕಡೆ ಎಲ್ಲನೂ ಪೂರ್ತಿ ಒಳ ಪೂರ್ತಿ ಹೊಡೆದ್ಬಿಟ್ಟಿದ್ದೀನಿ.
ಎಲ್ಲ ಹೊಡೆದ್ಬಿಟ್ಟಿದ್ದೀನಿ. ಇನ್ನು ರಿಸಲ್ಟ್ ಇನ್ನೂ ಈಗ ಗೊತ್ತಾಗಲ್ಲ, ಇನ್ನು ನಾಳೆ ನಾಳೆ ಬೆಳೆ ಎರಡು ದಿನದಲ್ಲಿ ಗೊತ್ತಾಗುತ್ತೆ ಇದು ಸೊಪ್ಪು ಯಾವ ರೀತಿ ಚೇಂಜ್ ಆಗಿರುತ್ತೆ ಅಂತ. ಸ್ನೇಹಿತರೆ, ವಿಡಿಯೋ ನೋಡೋದ್ರಲ್ವ, ರಾಗಿ ಹೋಳಿಗೆ ಕಳೆ ಔಷಧಿ ಹೊಡೆಯೋದಕ್ಕೆ ಯಾವ ಔಷಧಿ ಬಳಸಬೇಕು ಅಂತ ಹೇಳ್ಬಿಟ್ಟು ಒಂದು ಡೆಮೋ ನಿಮಗೊಂದು ತೋರಿಸ್ಕೊಟ್ಟಿದ್ದೀನಿ. ಇದು ಔಷಧಿ ರಾಗಿ ಹೋಳಿಗೆ ಒಂದಕ್ಕೆ ಅಲ್ಲ, ಜೋಳಕ್ಕೂ ಹೊಡಿಬೋದು. ನಾನು ಮಾತ್ರ ಈಗ ರಾಗಿ ಹೊಳಕ್ಕೆ ಮಾತ್ರ ಹೊಡೆದೀನಿ, ಯಾಕಂದರೆ ಜೋಳಕ್ಕೆ ನಾನು ಮೊದಲೇ ಕಳೆ ಔಷಧಿ ಎಲ್ಲ ಹೊಡೆದಿದ್ವಿ, ಹಾಗಾಗಿ ನಾನು ಅದಕ್ಕೆ ತೋರಿಸಿಲ್ಲ. ಬರೀ ರಾಗಿ ಹೊಳಕ್ಕೆ ಮಾತ್ರ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಹೊಡಿಬೋದು ಅಂತ. ಏನು ಡೌಟ್ ಏನಿಲ್ಲ, ಪೂರ್ತಿಯಾಗಿ ಹೋಗುತ್ತೆ. ಮೊದಲು ಮುಂಚೆ ಹೊಡಿಬೇಕಾದಾಗ ಪೌಡ್ರು ಕೊಡ್ತಾಯಿದ್ರು, ಈಗೆಲ್ಲ ಲಿಕ್ವಿಡ್ ಥರ ಬಂದುಬಿಟ್ಟಿದೆ ಎಲ್ಲನೂ, ಎಲ್ಲ ಅಪ್ಡೇಟ್ ಆಗ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೆಯದಾಗಲಿ.